ತಗೊಂಡದೆ ಶಾವಿಗೆ ಮಾಡ್ದೆ ನಮ್ಗೆ ಉಪ್ಪಿಟ್ಟು.
ಹ್ಮ್.
ಮುದ್ದು ತಾತಪ್ಪ ಏನಂತಪ್ಪ? ಮುದ್ದ
ಪಲ್ಲೈ ಓ ನಮಗನೇ ಅದು
ಶುಭಿ.
ಎಲ್ಲ ಗೊತ್ತಾಗುತ್ತೆ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to Nandini Gowda Kannada blog. ಇವತ್ತು ಮಾರ್ನಿಂಗಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ನೋಡಿದ್ರಲ್ಲ ನನ್ನ ಡೇ ಹೇಗೆ ಶುರುವಾಗಿದೆ ಅಂತ. ಮುದ್ದಮ್ಮನ ಜೊತೆ ಅಪ್ಪಾಜಿ ಆಟ ಆಡಿಸ್ತಾ ಇದ್ದಾರೆ. ಸೊ ಅವಳು ಎದ್ದು ಮನೇಲಿದ್ದಾಗಿಂದ ನಮಗಂತೂ ಫುಲ್ಲು ಖುಷಿ, ಫುಲ್ ಆಫ್ ಎನರ್ಜಿ ಇದ್ದಂಗೆ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿ ಮಾಡ್ತಾಯಿದ್ದೀವಿ. ಇವತ್ತೊಂದು ಬೇಜಾರಿನ ವಿಷಯ ಏನಪ್ಪ ಅಂತಂದರೆ, ಅತ್ತಿಗೆಯವರು ಊರಿಗೆ ಹೊರಡ್ತಾ ಇದ್ದಾರೆ, ಮತ್ತು ಅವ್ರ ಅಮ್ಮನ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ ಅವ್ರ ಅಮ್ಮ ಮತ್ತು ಅವ್ರ ಅಜ್ಜಿ ಬರ್ತಾರಂತೆ. ಅವ್ರು ಬರೋಷ್ಟೊತ್ತಿಗೆ ಸ್ಪೆಷಲ್ ಅಡುಗೆನ ರೆಡಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ರೊಟ್ಟಿ ಮತ್ತು ಗುಡ್ಗ ಏನು ಹುಚ್ಚೆಳ್ಳು ಚಟ್ನಿ ಮತ್ತು ಗುಡ್ಗಾರ ರೆಡಿ ಇದೆ. ಸೊ ಮುದ್ದಮ್ಮ ನೋಡಿ ಹೆಂಗೆ ಹೆಂಗೆ ಆಟ ಆಡ್ತಿದ್ದಾಳೆ ಅಂತ. ಅವಳಿಗೋಸ್ಕರ ಒಂದು ಏನು ಸೆಲೆಬ್ರೇಷನಿಗೆ ರೆಡಿ ಮಾಡಿದ್ನಲ್ಲ, ಅಲ್ಲಿ ಅವಳನ್ನು ಮನಗಿಸಿ ಫೋಟೋಸ್ ಎಲ್ಲ ತಕ್ಕೊತಿದ್ದೆ, ವೀಡಿಯೋಸ್ ಮಾಡ್ಕೊತಿದ್ದೆ. ಅವಳು ಅದರಲ್ಲಿ ಆಟ ಆಡೋದೇ ಚೆಂದ, ಬಲೂನ್ಸ್ ಎಲ್ಲ ಇಟ್ಕೊಂಡು ಆಟ ಆಡ್ತಾ ಇತ್ತದು. ಅದೇ ಗೊಂಬೆ, ಅದಕ್ಕೆ ಗೊಂಬೆ ಕೊಟ್ಬಿಟ್ರೆ ಕೇಳಬೇಕಾ, ಹಿಂಗೆ ಮುದ್ದು ಮುದ್ದಾಗಿ ನೋಡ್ತಾ ಇದೆ ನೋಡಿ. ಚೆನ್ನಾಗಿ ಅದನ್ನು ಎಂಜಾಯ್ ಮಾಡಿದ್ಲು. ಇವಾಗ ನಮ್ಮ ಅತ್ತಿಗೆಯವರ ಅಮ್ಮ ಮತ್ತು ಅಜ್ಜಿ ಇಬ್ಬರು ಬಂದರು. ಊಟ ಎಲ್ಲ ಆಯಿತು, ಎಲೆ ಅಡಿಕೆ ಹಾಕ್ಕೊಂಡು ಬಾಳೆಹಣ್ಣು ತಿಂತಿದ್ರು. ಈಗ ಮುದ್ದಮ್ಮ ಊರಿಗೆ ಹೋಗುವಂಥ ಟೈಮು, ಸಖತ್ತು ಬೇಜಾರಾಗ್ತಿದೆ.
ಹೋಗ್ ಬಂದೆ, ನಮಸ್ಕಾರ.
ಸೊ ಅವ್ರಿಗೆ ಬಂದವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅದಕ್ಕೆ ಕೂಡ ಹೊರಟಿದ್ದಾರೆ. ತುಂಬ ಅಳು ಬರ್ತಿದೆ ಮುದ್ದಮ್ಮನ ಕಳಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು. ಅವಳಿಗೆ ನಮ್ಮ ಅಕ್ಕ ಹೊಸ ಡ್ರೆಸ್ ತೊಗೊಂಬಂದಿದ್ರು, ಅದನ್ನು ಹಾಕಿದ್ದಾರೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳಲ್ವ. ಈಗ ಹೊರಡ್ತಾ ಇದ್ದಾರೆ, ಸಖತ್ತು ಅಳು ಬರ್ತಾಯಿದೆ ಅವ್ರು ಹೋಗುವಾಗ.
ಹೊರಟ್ರಾ ಅಮ್ಮೋ?
ಹ್ಮ್
ಬಟ್ಟೆ ತಗೊಂಡ್ರಾ?
ಬಾಯ್.
ಹ್ಮ್
ಹೋಗು, ಕನ್ಸಲ್ಲೆಲ್ಲ ಬತ್ತಿ ಹೋಗು, ಬೇಗ ಬಾ ಆಯ್ತಾ? ಬೇಗ ಬಾ.
ಓ ಅಜ್ಜಿ ಅಳ್ತಾ ಕಣೇ, ನೀವು ಅಜ್ಜಿ ಅಳ್ತೈತೆ. ಅಜ್ಜಿ ಬಟ್ಟೆ ಸುಮ್ಮನೆ ಅಜ್ಜಿ ಟಾಟಾ ಮಾಡು.
ಗಾಳಿ
ಹೋಗ್ಬರ್ತೀನಿ. ನನ್ನ ಹಿಂಗೆ ಒಂದ್ ಸ್ವಲ್ಪ ತಲೆ ಅದು.
ತಿನ್ನ.
ದೃಷ್ಟಿ ತೆಗಿಸ್ಕೋ ಆಯ್ತಾ ಅಮ್ಮೋ?
ಅದುಮ್ತಾನೆ ಇದೀವಿ ನಾವೂನು ಅದುಮ್ತಾನೆ ಇದೀವಿ.
ನಾನು ಚೆನ್ನಾಗಿ ಹಿಂಗ ಅಂತೀನಿ.
ಹ್ಮ್.
ಹ್ಮ್. ಒಬ್ರು ತಿಪ್ಪನೆ ಅಮ್ಮ ಬರ್ತೀರಾ?
ಹ್ಮ್ ಹ್ಮ್ ಬತ್
ಹಾ, ಬರ್ತೀನಿ ಕಣ, ಹೋಗಿ ಊಟ ಮಾಡಿ.
ಹ್ಮ್, ಆಯ್ತು.
ನಿಂದು ಯಾಕೆ ಕಳಿಸಿ
ಊಟ ಮಾಡೋದು ಹೋಗಿ.
ಅಣ್ಣ ಬಂದಾಗ ಊಟ ಕೊಟ್ರಿ.
ಬರ್ತಾನೆ.
ಹ್ಮ್.
ನೀವು ಊಟ ಮಾಡಿಸಿ ಬರ್ಬೇಕು, ಬಂದ್ಬಿಟ್ಟು.
ಬರ್ತಾಳೆ, ಎಲ್ಲಿ ಬರ್ತಾಳೆ ಅವಳು?
ಅಮ್ಮ ಹುಷಾರು ಮುದ್ದಮ್ಮ.
ಹ್ಞೂ
ಇದ್ಲ ಕೊಡಿ, ಇಲ್ಲಿ ಕೊಡಿ, ಕೊಡಿ ಕೊಡಿ.
ಹುಷಾರಾಗಿ ಇಟ್ಕೋ, ಸರಿ ಹೋಗ್ತೈತೆ.
ಹ್ಞೂ, ಅಲ್ಲಿ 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 ಅತ್ತ ನೋಡು, ಅತ್ತ
ಇಲ್ಲ
ಫೋನ್ ಮಾಡು, ಫೋನ್ ಮಾಡು ಆಯ್ತಾ?
ನೋಡು, ಅತ್ತ.
ಬಾಯ್.
ಇಲ್ಲ ಇಲ್ಲಿ
ಹ್ಮ್, ಹೋಗ್ಲಿ, ಟೈಮ್ ಆಯ್ತು.
ಊಟ ಮಾಡಿ ಚೆನ್ನಾಗಾಯ್ತಾ?
ಹಾ.
ಹ್ಮ್.
ಹಾ, ನೀವು ಹುಷಾರು,
ಹ್ಮ್ ಹ್ಮ್ ಉಣ್ಕೊಂಡು ಹೋಗಿ ಊಟ ಮಾಡಕ್
ಬಾಯ್.
ಏನ್ ಕೇಳಪ್ಪ ಅತ್ತೆಗೆ ಕೇಳ.
ಮಳೆ ಬರ್ತೈತೆ.
ಹ?
ಕೇಳ್ತೀರ?
ಅವ್ರಿಗೆ ಮೂರು ದಿವಸ ಬೇಜಾರು.
ಹ್ಮ್ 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 ಹ್ಮ್.
ಹುಷಾರು, ಫೋನ್ ಮಾಡಿ. ಬಾಯ್.
ಹೋಗ್ಬರ್ತೀಯಪ್ಪ.
ಬಾಯ್ ಬಾಯ್, ಹುಷಾರು, ಬಾಯ್ ಬಾಯ್ ಬಾಯ್. ನೋಡಿ, ಮಳೆಗಾಲದಲ್ಲಿ ಗುಡುಗು ಸಿಡ್ಲು ಮಿಂಚು ಫುಲ್ಲು ನಮ್ಮ ಊರಲ್ಲಿ. ಮಳೆ ಬೇರೆ ಸಖತ್ ಬರ್ತಾ ಇದೆ, ಹೊರಗಡೆ ಫುಲ್ ಕತ್ಲೆ, ಮಳೆ ಜಿನುಗ್ತಾ ಇದೆ. ಆದರೆ ಗುಡುಗು ಮಿಂಚು ತುಂಬ ಇದೆ. ಸೊ ಹಾಗಾಗಿ ಟಿ ವಿ ಕೂಡ ಹಾಕಿಲ್ಲ, ಗುಡುಗು ಮಿಂಚು ಬರಬೇಕಾದ್ರೆ ಹಾಕಬಾರ್ದು ಅಂತ ಹೇಳ್ಬಿಟ್ಟು. ಸೊ ಟೈಮ್ ಪಾಸಿಗೆ ಏನು ಮಾಡೋದು, ಫೋನ್ ಎಷ್ಟೊತ್ತು ಅಂತ ನೋಡೋದು, ಮತ್ತು ಇರೋ ಎರಡು ಜಿ ಬಿ ಖಾಲಿಯಾಗಿ ಮತ್ತೆ ನೆಟ್ ಹಾಕಿಸ್ಕೊಂಡ್ರೂ ಕೂಡ ಖಾಲಿಯಾಗುತ್ತೆ. ಸೊ ಹಾಗಾಗಿ ಅಮ್ಮನ ಜೊತೆಯಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಮ್ಮಿ ಮಂಡಕ್ಕಿ ತಿಂತ ಏನು ಮಾಡ್ತಾ ಇದ್ದೀವಿ ಅಂದರೆ ಟ್ಯಾನ್ ಟ್ಯಾನ್ ನೋಡಿ ಚೌಕ ಬರ ಆಡ್ತಾ ಇದ್ದೀವಿ. ಸೊ ಪ್ರತಿ ವರ್ಷವೂ ಅಷ್ಟೇ, ಮಳೆಗಾಲ ಬಂತು ಅಂದರೆ ನಾವಿಬ್ಬರು ಏನು ಮಾಡ್ತೀವಿ, ಚೌಕ ಬರ ಆಡ್ತೀವಿ.
ಚೌಕ ಬರತ್ತೀವಿ.
ಜಾಸ್ತಿ ನಾನೇ ಗೆಲ್ಲೋದು, ಇವ್ರು ಸೋಲ್ತಾರೆ. ಮತ್ತೆ ಇವ್ರಿಗೆ ಕಾಯಿ ಹೊಡಿಯಂಗಿಲ್ಲ, ಕಾಯಿ ಹೊಡಿ ಬಿಡ ಹೊಡಿಬಿಡ ಅಂತಾರೆ.